Yadgir ಜಿಲ್ಲೆಯ ಸುರಪುರ ತಾಲೂಕಿನ ಸುಪ್ರಸಿದ್ಧವಾದ ಗ್ರಾಮವಾದ ದೇವರಗೋನಲದಲ್ಲಿ ನೂರಾರು ಕಾಲದಿಂದ ನಡೆದು ಬಂದ ಸುಗ್ಗಿಯ ಹಬ್ಬ ಬಲಭೀಮೇಶ್ವರ ಜಾತ್ರೆ. ಹಿರಿಯರು, ಯುವಕರು ಶೆಳ್ಳಿಗೆ ಕೃಷ್ಣಾ ನದಿಗೆ ಪಲ್ಲಕ್ಕಿಯೊಂದಿಗೆ ತೆರಳಿ ಪವಿತ್ರವಾದ ಸ್ನಾನವನ್ನು ಮಾಡಿ ಇಂದು ದೇವರ ಬೆಳಗಿನ ಜಾವ ಅಗ್ನಿಕೊಂಡವನ್ನು ಪ್ರವೇಶಿಸಿದರು. ನಂತರ ಸಾವಿರಾರು ಮಹಿಳೆಯರು ಕುಂಭ ಕಳಸದೊಂದಿಗೆ ಡೊಳ್ಳು ಬಾಜಾ ಭಜಂತ್ರಿಯೊಂದಿಗೆ ಗುಡಿಯನ್ನ ಐದು ಸುತ್ತ ಪ್ರದಕ್ಷಿಣೆಯನ್ನ ಹಾಕಿ ತಮ್ಮ ತಮ್ಮ ಹರಕೆಯನ್ನು ತೀರಿಸುತ್ತಾರೆ. ಈ ಹನುಮಪ್ಪನಿಗೆ ಗೋಗಿ, ಅಸನಾಪುರ, ರಂಗಂಪೇಟೆ ಸುತ್ತಮುತ್ತಲೂ ಹೀಗೆ ನೂರಾರು ಹಳ್ಳಿಯ ಭಕ್ತರು ಇರುತ್ತಾರೆ. ತಮ್ಮ ತಮ್ಮ ಹರಕೆ ಹೋಮಗಳನ್ನು ತೀರಿಸುತ್ತಾರೆ. ಊರಿನ ಎಲ್ಲ ವರ್ಗದ ಜನರು, ನೌಕರರು ಎಷ್ಟೇ ದೂರದ ಊರಿಂದ ಇದ್ರೂ ಕೂಡ ಇಂದು ಗ್ರಾಮಕ್ಕೆ ಬಂದು ಈ ಬಲಭೀಮನ ಜಾತ್ರೆಯನ್ನು ಯಶಸ್ವಿಗೊಳಿಸಿದರು. Devaraj Hugar, N K S T V four, Yadgir.